ನಾನೇ ಮೇಡಮ್ ತಿವು.
ಅದೇ ತಿವು ನಂಗ್ ಗೊತ್ತಿಲ್ಲಲ್ಲ.
ಏಯ್ ತಿವು ಅಲ್ಲ, ತಿವು.
ಏಯ್ ನಂಗ್ ಗೊತ್ತಿಲ್ಲ ಯಾ.
ಏನು ಏ ಅಂತ ಅವ್ರೇನು ನಾನು ಹೆಂಡ್ತಿನೇ.
ಮತ್ ನೀವಂತ ಇದ್ದೀರಲ್ವಾ?
ನೀವು ಮತ್ತೆ ತಿವು ತಿವು ಅಂದರೆ ನಾನು ತಿವು. ನಮಸ್ಕಾರಗಳು ಎಲ್ಲ ಅನುಭವ ಮುಗ್ಧ ಮನಸ್ಸುಗಳಿಗೆ, ನಿಮ್ಮ RJ ಸುನೀಲನ RJ Sunil prank calls ನನ್ನ ಯೂಟ್ಯೂಬ್ ಚಾನಲ್ಗೆ welcome, Hartley welcome. ಸಖತ್ತಾಗಿರೋ ಸುನಿ ಟ್ರ್ಯಾಪ್ ಕಾರ್ಯಕ್ರಮದಲ್ಲಿ ಇವತ್ತು ಗಂಡನೇ ಹೆಂಡತಿಗೆ ಡೀಲ್ ಕೊಟ್ಟಿದ್ದಾರೆ. ಶಿವನ್ನೋ ನಂಬರ್ ಕಳಿಸ್ತಾರೆ ವೀಕ್ಷ ಅವ್ರಿಗೆ ಸಖತ್ತಾಗಿ ಟ್ರ್ಯಾಪ್ ಮಾಡಿ ಅಂತ. ಬನ್ನಿ, ಇದೀಗ ನಾವು ಕಾಲ್ ಮಾಡ್ತಾ ಇದ್ವಿ ವೀಕ್ಷ ಅವ್ರಿಗೆ.
ಹಲೋ, ಯಾರು?
ಹಲೋ, ನಾನು ತಿವು ಅಂತ ಅಂದ್ಬಿಟ್ಟು ಮಾತಾಡ್ತಾ ಇರೋದು.
ತಿವು ಯಾರು?
ನಾನೇನೆ ತೋಬನ್ ಗಂಡ.
ಶೋಭಾ ಗೊತ್ತು, ತೋಬಾ ಯಾರು?
ತೋಬಾ ನನ್ನ ಹೆಂಡ್ತಿ.
ಯಾರೋ ಗೊತ್ತಾಗ್ತಿಲ್ಲ, ರಾಂಗ್ ನಂಬರ್ ಇರ್ಬೋದು.
ತಿವು ತಿವು ಅಂತ ಅಂದ್ಬಿಟ್ಟು.
ಅದೇ ಸರ್, ಯಾರು ತಿವು ಗೊತ್ತಿಲ್ಲ ನಮ್ಗೆ.
ಏ ತಿವು ಅಲ್ಲ, ತಿವು.
ತಿವು ಗೊತ್ತಿಲ್ಲ ನಂಗೆ.
ಹ್ಞೂ, ನಾನೇನೆ ತಿವು ಅಂತ ಅಂದ್ಬಿಟ್ಟು
ಹಾ
ಮೊನ್ನೆಯಿಂದ ದಲಾಟಿ ಮಾತಾವಳೆ ಇಲ್ಲಿ ಮನೆಯಲ್ಲಿ.
ಹಾ, ಏನ್ ಗಲಾಟಿ?
ನಮ್ಮದು ಮೊನ್ನೆ ವೆಡ್ಡಿಂಗ್ ಆ್ಯನಿವರ್ಸರಿ ಇತ್ತು.
ಹಾ, ನಿಮ್ದಾದ್ರೆ ನನ್ಗೇನು? ಹಾ
ನಾನು ವಿತ್ ಮಾಡೋದು ಸ್ವಲ್ಪ ಮತ್ಪುತೆ, ಏನೋ ಸ್ವಲ್ಪ ಬಿಸಿ ಇದ್ದೆ, ಅದಕ್ಕೆ ತೋಪ ಮಾತ್ಕೊಂಡವಳೆ.
ಹಾ, ಕೋಪನ ತೋಪ?
ತೋಪ ತೋಪ.
ಕೋಪನಾ?
ಹ್ಞೂ,
ಇವಾಗ ನಾವೇನ್ ಮಾಡ್ಬೇಕು ಅದಕ್ಕೆ ಅವ್ರ ಕೋಪ ಮಾಡ್ಕೊಂಡ್ರೆ?
ಅವಳಿಗೆ ತೋನ್ ಮಾಲಿ ಸ್ವಲ್ಪ ತೋಬಂಗೆ ಸ್ವಲ್ಪ ಬುದ್ಧಿಯಲ್ಲಿ.
ಹಾ, ಹಂಗಾರೆ ನಿಮ್ ಹೆಂಡ್ತಿ ಕೊಡ್ರಿ ಹೇಳ್ತೀವಿ.
ನಾನು ಇಲ್ಲಿ ಹಂದಿ ಹತ್ರ ಇದ್ದೀನಿ.
ಹಾ
ಹ್ಞೂ, ಅವಳು ಎಲ್ಲೋ ಇದತ್ರ ಮನೇಲಿ ಇರ್ತಾಳೆ.
ಹ್ಮ್ ಹ್ಮ್, ಅದಕ್ಕೆ ಏನ್ ಮಾಡ್ಬೇಕು ಸರ್?
ಅಯ್ಯೋ ಮೇಡಮ್, ಒಂದಲ್ಲ ಒಂದು ವಿಚಾರಕ್ಕೆ ಸುಮ್ಮನೆ ತಿಲಿಕ್ ಮಾತಲ್ಲ ಅಂತಲೆ.
ಅದಕ್ ನೀವು ಸಾಲ್ವ್ ಮಾಡ್ಕೊಳ್ರಿ ಕುತ್ಕೊಂಡ್ ಮಾತಾಡ್ಕೊಂಡು.
ಎತ್ತೆಲ್ದು ತೆಲ ತೆಲ ಇಲ್ಲ ಅವಳು. ಅದೇನೋ ಮದುವೆ ದಿನ ತಾಲಿ ತತ್ಬೇಕಲ್ಲ, ಅದೇನೋ ಮೂರನೇ ಗಂಟು ದಿದ್ಯಾದ ಹಾಕ್ಬೇಕಂತೆ.
ಹ
ನಾನು ಮಾಮೂಲಿ ಎಲ್ಲ ಹೇಳಿದ್ರು ಹಂಗೆ ತತ್ತೆ. ಇವಳು ದಿದ್ಯಾಗ ಹಾಕಿಲ್ಲ ದಿದ್ಯಾಗ ಹಾಕಿಲ್ಲ, ಹಂಗೆ ನಮ್ಮ ಇಬ್ಳಿಗೂ ಹಿಂಗೆ ದಗ್ಲ ಆಗ್ತೈತೆ ಅಂತ ಅಂದ್ಕೊಂಡು ಇದು ಮಾಡ್ತಾಳೆ.
ಹ್ಮ್,
ಈಗ ಪುನಃ ಮದುವೆ ಆಗ್ಬಿಟ್ಟು ಪುನಃ ತಾಲಿ ತತ್ಲ ನಾನು ಅವಳಿಗೆ.
ನಿಮ್ ಪುರೋಹಿತ್ರು ಹೇಳಿಲ್ವಾ ನಿಮ್ಗೆ?
ಪುಲೋಹಿತ್ಲು ಎಲ್ಲರಿಗೂ ತಾಲಿ ತೋತ್ಬಿಟ್ಟು ತಾಲಿ ತತ್ತಿ ಅಂತ ಅಂದರು.
ಹ ಹ್ಮ್
ನಾನು ತತ್ತೆ. ಇವಳು ಮೂರನೇ ಗಂಟು ಅದನ್ನ ಬಿಲ್ಲಿಗೆ ಹಾಕ್ಬೇಕಾಗಿತ್ತಂತೆ.
ಹ್ಮ್ ಹ್ಮ್
ನೀವು ಹಾಕ್ಲಿಲ್ಲ, ಅದಕ್ಕೆ ಹಿಂಗೆ ದಲಾಟೆ ದಲಾಟೆ ಅಂತ.
ಹ್ಮ್, ನಮಗ್ ಗೊತ್ತಿಲ್ಲ ಅದೆಲ್ಲ, ನಮ್ಗೇನ್ ಕರೆಕ್ಟಾಗಿ ಹಾಕಿದ್ರು.
ಹ್ಞೂ, ಮೂರನೇ ದಂಟು ಟೈಟಾಗಿ ಹಾಕಿದ್ರಾ?
ಹ್ಞೂ,
ಹ್ಞೂ, ನನಗೆ ಯಾರೂ ಹೇಳ್ಕೊಡ್ಲಿಲ್ಲ.
ಅದಕ್ಕೆ ಇವಾಗ ನಾವ್ ಹೇಳ್ಕೊಡ್ಬೇಕಾ?
ನೀವು ಹೇಳ್ಕೊಟ್ರೆ ಎಲ್ಲಿ ತತ್ತಕ್ಕಾಯ್ತದೆ ಮತ್ತೆ ನಾನು.
ಎಲ್ ಯಾರು ನಂಗೆ ಗೊತ್ತಾಗ್ತಿಲ್ಲ.
ತೋಬಲ್ವಾ? ತೋಬಂದಂದ.
ತೋಬಾ ಯಾರೋ ಗೊತ್ತಿಲ್ಲ.
ತೋಬಲ್ಲ ಮೇಡಮ್, ತೋಬಾ.
ತೋಬಾನೇ ಗೊತ್ತಿಲ್ಲ ನನಗೆ.
ನಿಮಗೆ ಹೇಳಕ್ ಬರ್ತಾಯಿಲ್ಲ, ತೋಬಾ.
ನಂಗ್ ಬರಲ್ಲ, ನಾನು ಓದ್ಕೊಂಡಿಲ್ಲ.
ಅವಳು ಪುತ್ಕದಲ್ಲಿ ಇಲ್ಲ ಅವಳು. ಹ್ಞೂ, ಮನೇಲಿರ್ತಾಳೆ. ತೋಬಾ.
ನಂಗೆ ಇವಾಗ ತಲೆ ನೋತೈತೆ.
ತಲೆನೋತೆ. ತುತಿ ಪಡಿ.
ಏನದು?
ತುತಿ ತುತಿ.
ಏನೋ ಅರ್ಥ ಆಗಿಲ್ಲ.
ತುತಿ ಎಂದೇ ಗೊತ್ತಿಲ್ವ ನಿಮ್ಮದು? ಯಾವುದು ಕನ್ನಡ ಮಾತಾಡಲ್ವ ನೀವು?
ನಾವು ಕನ್ನಡನೇ ಮಾತಾಡೋದು, ನಮ್ ದೊಡ್ಡಬಳ್ಳಾಪುರ.
ಹ್ಞೂ, ತುತಿ ಗೊತ್ತಿಲ್ವಾ ನಿಮಗೆ?
ಗೊತ್ತಿಲ್ಲ.
ಹ್ಯಾಪಿ ಹ್ಯಾಪಿ ತುತಿ.
ಹ್ಯಾಪಿ ತುತಿ.
ಇಂಗ್ಲೀಷ್ನಲ್ಲಿ ಹ್ಯಾಪಿ ಅಂತಲ್ಲಲ್ಲ.
ಹಾ, ಹ್ಯಾಪಿ.
ಹ್ಞೂ, ತುತಿ.
ಏನೋ ಯಾರು ಬೇಕು ಅಸ್ಲಿಗೂ ನಿಮ್ಗೆ?
ಹ್ಞೂ, ಇವಾಗ ಬಂದ್ಲಿ ಬಿತ್ತಾಲಕ್ಕೆ. ನನಗೆ ಹಾಲು ಬೇಲ ನನಗೆ.
ಮತ್ತೆ ಯಾರಗ್ ಫೋನ್ ಮಾಡಿದ್ದೀರಾ ನೀವು?
ನೀವ್ಯಾರು ದೆವ್ವನ ನೀವು?
ನಾವ್ ದೆವ್ವ ಅಲ್ಲ, ಮನಸ್ಸು ನಾವು.
ನಿಮಗೆ ತಾನೇ ಮಾಲಿಲ್ಲದು.
ನಮ್ಗೆ ಮಾಡಿರೋದು ಅದೇ ಯಾರು?
ನಾನೇ ಮೇಡಮ್ ತಿವು.
ಅದೇ ತಿವು ನಂಗ್ ಗೊತ್ತಿಲ್ಲಲ್ಲ.
ಏಯ್, ತಿವು ಅಲ್ಲ, ತಿವು.
ಏಯ್, ನಂಗ್ ಗೊತ್ತಿಲ್ಲ ಯಾ.
ಏನು ಏಯ್ ಅಂತ ಅವ್ರೇನು? ನಾನು ಹೆಂಡ್ತೀನಿ.
ಮತ್ ನೀವಂತ ಇದ್ದೀರಲ್ವಾ?
ನೀವು ಮತ್ತೆ ತಿವು ತಿವು ಅಂದರೆ ನಾನು ತಿವು.
ತಿವು ತಿವು ಅಂದ್ರೆ ಯಾವ ತಿವು? ನಾನ್ ಹಂಗೇನ್ ಗೊತ್ತ? ನಮ್ಮ ಯಜಮಾನ್ ಹೆಸರು ಶಿವು, ನಮ್ಮ ಯಜಮಾನ್ರಲ್ಲ ಇವ್ರು.
ಥೂ, ನಾನ್ಯಾಕೆ ನಿಮ್ಮ ಯಜಮಾನ್ಲ ಅಲ್ಲಿ ತೋಬಾ ತೋಬನ್ ದಂದ.
ಶೋಭಾನೆ ಅವರು ಗೊತ್ತಿಲ್ಲ, ತಿವುನು ಗೊತ್ತಿಲ್ಲ ನನಗೆ.
ಏಯ್, ತೋಬಾ ಅಲ್ಲ, ಶೋಭಾ.
ಶೋಭಾ ನಮ್ಮಕ್ಕ ಅವರು.
ಏನು ಊರ್ಗೊಬ್ಳೆ ತೋಬಾ ಇಲ್ಲ ಅದು?
ಹಾ, ನಮ್ಮ ಅಕ್ಕ ಒಬ್ಳೆ ನನ್ಗಿರೋದು.
ನಿಮ್ಮ ಅಕ್ಕ ಆಗ್ಬೇಕಾ ಇವಳು?
ಹ್ಮ್, ನಮ್ಮ ಅಕ್ಕನೇ.
ತರತ ದುದ್ದಿ ತಲ್ಪಬೇಕು ತಾನೆ.
ಕರೆಕ್ಟಾಗಿ ನಮ್ಮ ಅಕ್ಕಂಗ್ ಬುದ್ಧಿ ಐತೆ.
ಮತ್ತೆ ಯಾಕೆ ಹಿಂಗೆ ಆಳ್ತಾ ಇರ್ತಾಳೆ?
ಏಯ್, ನೀವು ಕರೆಕ್ಟಾಗಿ ಕಲ್ಸಿಲ್ಲ ಬುದ್ಧಿ.
ನಾನು ಅವಳ ಅಪ್ಪನ ಕಲ್ತಕ್ಕೆ.
ಅಪ್ಪ ಗಂಡ ಆದ್ಮೇಲೂ ಕಲ್ಸ್ಬೇಕು ಬುದ್ಧಿ.
ಹ್ಞೂ, ತೇಳ್ಬಿಡ್ತಾರೆ ಎಲ್ಲ. ಆಮೇಲೆ ಎಲ್ ಜೊತೆ ಸೀರೆ ಚೂಡಿದಾರ್ ಹಾಕ್ಕೊಂಡು ಪ್ಲೀ ಬತ್ತು ಅಂದ್ಬಿಟ್ಟು ದಮ್ಮು ತಲ ತುತ್ತೆ ಸುಬ್ರಹ್ಮಣ್ಯಕ್ಕೆಲ್ಲ ಎದ್ಬಿಡ್ತಾಳೆ ಆಮೇಲೆ.
ಎಲ್ಲೂ ಹೋಗಲ್ಲ ನಮ್ಮ ಅಕ್ಕ, ಕೆಲ್ಸಕ್ ಗಾರ್ಮೆಂಟ್ಸ್ ಬರ್ತಾಳೆ.
ಹ್ಞೂ, ಹೋಯ್ತಲ್ಲ ಹೋಯ್ತಲ್ಲ,
ಯಾರೋ ಗೊತ್ತಾತಿಲ್ಲ.
ಗೊತ್ತಾಯ್ತದೆ. ತೋನ್ ತತ್ತೊಳ್ಳಿ, ತೋನು ತೋನ್ ತತ್ತೊಳ್ಳಿ.
ಹಾ, ಫೋನಾ?
ಹ್ಞೂ, ನಿಮ್ಮ ಮತ್ತೆ ನಿಮ್ಮ ಕನ್ನಡನೇ ಬರಲ್ಲ. ಅದೇ ತೋನ್ ತತ್ತೊಂಡು
ನಾನು ಕನ್ನಡ ಬರ್ತೈತೆ, ನೀವೇ ಸರಿಗ ಹೇಳ್ತಾ ಇಲ್ಲ. ಒಂದೊಂದ್ಸತಿ ಕರೆಕ್ಟಾಗಿ ಮಾತಾಡ್ತೀರಾ, ಒಂದೊಂದ್ಸತಿ ತೊದ್ಲು ತೊದ್ಲು ಮಾತಾಡ್ತೀರಾ. ನಿಮ್ಗ್ ನಾಲ್ಗೆ ದಪ್ಪನಾ?
ತೋನು ತೋನ್ ತತ್ತೊಳ್ಳಿ.
ಹ್ಮ್, ತಗೊಂಡು ಫೋನಲ್ಲೇ ಎಲ್ಲ ಮಾತಾಡ್ತಿರೋದು.
ಹಾಂ, ತೋನೊಲ್ಗೆ ಯೂಟ್ಯೂಬ್ ಹಾಕೊಳ್ಳಿ.
ಹಾ ಹಾ,
ತೋನೊಳಗೆ ಬರ್ತೀನಿ ನಾನು.
ಫೋನೊಳಗ್ ಬರ್ತೀರಾ?
ಹ್ಞೂ.
ಓ, RJ Sunil.
ಆಹಾ, ಈ ತರದ್ ಮಾಡ್ಲು ಕರ್ನಾಟಕದಲ್ಲಿ ನೀವು ಒಬ್ರೇನೋ? ನಿಮ್ ಜೊತೆಗಾರ ಯಾರು ಅವರಪ್ಪ?
ಇದೊಂದೇ ಮಾಸ್ಟರ್ ಪೀಸು.
ಕೇಳಿದ್ದೆ, ನೋಡಿರ್ಲಿಲ್ಲ.
ವಕ್ರ ಮಾಡ ಯಾರು ಕೊಟ್ಟಿದ್ ನಮ್ ನಂಬರ್ ನಿಮ್ಗೆ ಸರ್?
ನಿಮ್ಮ ತಿವುನೇ ಕೊಟ್ಟಿದ್ದು.
ಹೌದಾ, thank you sir. ನಾವು ಫ್ಯಾಕ್ಟ್ರಿಗೆ ಹೋಗ್ತಾ ಇದೀವಿ, ಅಲ್ಲಿ ಯಾರೋ ಮಾಡಿರ್ಬೋದು ಅಂತ ನಾನು ಇಷ್ಟೊತ್ತು ಯಾರು ನಂಗೆ ಗೊತ್ತಾಗ್ಲಿಲ್ಲ.
ಟೋನಲ್ಲಿ ಬರ್ತೀನಿ ಅಂದ ತಕ್ಷಣ ಗೊತ್ತಾಗೋಯ್ತಲ್ವಾ? ಓಕೆ.
ನಮ್ಮ ಮನೇಲಿ ಕೇಳ್ತಾ ಇರ್ತಾರೆ ನಿಮ್ದು.
ಹೌದಾ? ನೀವು ಕೇಳಿ ಪರವಾಗಿಲ್ಲ.
ಆದ್ರೆ ಬಟ್ ನಾನಂದ್ರೆ ಮಲ್ಕೊಂಡಿರ್ತೀನಿ, ಅವ್ರು 11 ಗಂಟೆ 12 ಗಂಟೆ ಆದ್ರೂ ಕೇಳ್ತಾ ಇರ್ತಾರೆ ನಿಮ್ದು, ನಾನ್ ಮಲ್ಕೋಬಿಟ್ಟಿರ್ತೀನಿ.
ಹೌದಾ? ತುಂಬ ಕೇಳ್ತಾ ಇದ್ದೆ ಅವ್ರನ್ನ ಅಂತ ಹೇಳಿ ನೀವು.
ಹಾ ಸರಿ sir.
Thank you, thank you Veeksha ಅವರೇ.
Thank you sir ನೀವು ಮಾಡಿದ್ಕೆ.
ವೆಲ್, ಸೂಪರ್ ಆಗಿರೋ ಈ ಒಂದು ಟ್ರ್ಯಾಪ್ನಲ್ಲಿ ಮುಗಿಸ್ತಾ ಮುಂದಿನ ಸಕ್ಕದಾಗಿರೋ ಟ್ರ್ಯಾಪೆಲ್ಲ ನಿಮ್ಮನ್ನ ಕ್ಯಾಚ್ ಹಾಕೊಳ್ತೀನಿ. ಅಲ್ಲಿವರೆಗೂ ನೋಡ್ತಾರಿ, ನಗ್ತಾರಿ, ನಗಸಾರಿ. ಯಾಕಂದರೆ ನಗೋದು ಭೋಗ, ನಗ್ಸೋದು ಯೋಗ, ನಗ್ದಿದ್ರೆ ಬರುತ್ತೆ ರೋಗ. ಅದನ್ನ ನಗ್ನಗ್ತಾ ಹ್ಯಾಪಿಯಿಂದ ಇದು ನಿಮ್ಮ RJ ಸುನೀಲನ ಸುನಿ ಟ್ರ್ಯಾಪ್ ಕಾರ್ಯಕ್ರಮ. ಡೀಲ್ಗಳು ಕಳಿಸಿ ಅಂದರೆ ಈ ಕೆಳಗಿನ ನನ್ನ ವಾಟ್ಸಪ್ ನಂಬರ್ಗೆ ಅವ್ರ ಹೆಸರು, ಮೊಬೈಲ್ ನಂಬರ್ನ ಕಳಿಸ್ಕೊಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲಿ RJ Sunil official ಅಂತ ನನ್ನ ಐಡಿ ಇದೆ, ಇಲ್ಲಿಗೆ ಹೋಗಿ ನೀವು ನನ್ನ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮ ಮುಗಿಸ್ತಾ. Love you all, take care, bye, Jai Hind, Jai Karnataka ಮಾತೆ.
RJ Sunil prank calls.